ಸ್ನೇಹಿತರೆ ನಮಸ್ಕಾರ, ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆ ಏನು ಕನ್ಸ್ಟ್ರಕ್ಷನ್ ಆಗ್ತಾದೆ ಅದರದ plastering ಕೆಲಸವನ್ನು ನಡೀತಾ ಇದೆ. ಸೊ ಕಂಪ್ಲೀಟ್ ಆಗಿ ಸ್ಲ್ಯಾಬು ಗೋಡೆ ಎಲ್ಲ ಕಂಪ್ಲೀಟ್ ಆಗಿದೆ, plastering ಕೆಲಸ ನಡೀತಾ ಇದೆ. ಆ ಪ್ಲಾಸ್ಟ್ರಿಂಗಲ್ಲಿ ನಾವು ಏನೇನು ತಪ್ಪುಗಳನ್ನು ನಮಗೆ ಆಯಿತು ಅಂದರೆ ತಪ್ಪುಗಳು ಪ್ಲಾಸ್ಟ್ರಿಂಗಲ್ಲಿ ಏನೇನು ತಪ್ಪಾಯಿತು ಮತ್ತು ಏನೇನು ಒಳ್ಳೆಯ ಕೆಲಸಗಳಾಯಿತು, ಎಲ್ಲೆಲ್ಲಿ ಪ್ಲಾಸ್ಟ್ರಿಂಗಲ್ಲಿ ನಾವು ತೊಂದರೆಯನ್ನು ಸಿಕ್ಕಾಕೊಂಡು ಅದಕ್ಕೆ ಕಾರಣಗಳೇನು ಎಲ್ಲದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ Kashyap Vlogs Kannada channel, ಇನ್ನು ಈ ನನ್ನ ಚಾನಲ್ ಏನಿದೆ ಇದರಲ್ಲಿ ಬರುವಂಥ ಕಂಟೆಂಟ್ ಯಾರೆಲ್ಲ ವಾಚ್ ಮಾಡ್ತಾ ಇದ್ದಾರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟನ್ನು ನೋಡೋಣ. ಸೊ plastering ಆಗ್ತಾ ಇದೆ. ಇದು ಒಂದು ಕಾರ್ನರ್ ಅಂದರೆ ಒಂದು ವಿಂಡೋ ಸೈಡ್ದು ಒಂದು ಇಮೇಜು. ಸೊ ಇಲ್ಲಿ ಒಂದು ಅದ್ಭುತವಾಗಿ plastering ಮೂಡ್ ಬಂದಿದೆ. ಇದೊಂದು ಫೋಟೋ ನೋಡಿ, ಕಾರ್ನರ್ಸ್ ಕೂಡ ಒಂದು ಒಳ್ಳೆ ಫೈನ್ ಫಿನಿಶ್ ಬಂದಿದೆ. ಸ್ವಲ್ಪ ಸ್ಮಾಲ್ ನಿಮಗೆ ಇದು ಕಾಣ್ತಾ ಇದೆ, ಬರೆ ಬರೆ ಕಾಣ್ತಾ ಇದೆ. ಸೊ ಅದು ಪಟ್ಟಿ ಹೊಡಿಬೇಕಾದ್ರೆ ಹೋಗುತ್ತೆ ಅಂತ ಮಿಸ್ಟೇಕ್ ಏನಲ್ಲ. ಬಟ್ ಏನು ಮಿಸ್ಟೇಕ್ ಆಯಿತು ಅನ್ನೋದನ್ನು ನೋಡೋಣ. ಈಗ ಫಸ್ಟ್ ಒಂದು video ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿ ನಾವು ಗೋಡೆಯನ್ನು ಕೈಯಲ್ಲಿ ಕೆರೆದಾಗ ನಮಗೆ ಒಂಥರ ಪುಡಿ ಪುಡಿ ಉದುರ್ತಾ ಇದೆ. ಸೊ ಹಾಗೆ ಒಂದು ಕಾರ್ನರ್, ವಿಂಡೋ ಕಾರ್ನರ್ ಅಥವಾ ಡೋರ್ ಕಾರ್ನರ್ ಏನಿದೆ ಅಲ್ಲಿ ನಾವು ಈ ಥರ ಕೈಯಲ್ಲಿ ಕಟ್ ಮಾಡಕ್ಕೆ ಹೋದಾಗ ನಮಗೆ ಪುಡಿ ಪುಡಿ ಸಿಗ್ತಾ ಇದೆ ನೋಡಿ, ಪುಡಿ ಪುಡಿ ಬರ್ತಾ ಇದೆ ನೋಡಿ. ಇಲ್ಲೂ ಕೂಡ ಅದೇ ಥರ ಆಗ್ತಾ ಇದೆ. ಓಕೆ, ಇದಕ್ಕೆ ರೀಸನ್ ಸಿಂಪಲ್. ನಾವು ನಮ್ಮ plastering ಅಥವಾ ನಮ್ಮ ಏನು ಗಾರೆ ಮಾಡೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಹೇಳಿದ್ರು, ನೀವು ಸಪ್ಲೈ ಮಾಡಿರುವಂಥದ್ದು ಪೀ ಸ್ಯಾಂಡ್ ಸಿಮೆಂಟಿಗೆ ನಾವು ಎಷ್ಟೇ ಮಿಕ್ಸ್ ಮಾಡಿದ್ರು ಅದು ಪ್ರಾಪರ್ ಮಿಕ್ಸ್ ಆಗಲಿಲ್ಲ, ನಮಗೆ ನೀವು ಮರಳನ್ನು ಸಪ್ಲೈ ಮಾಡಿ ಅಂತ ಹೇಳಿದರು. ಓಕೆ, ಸೊ ಪೀ ಸ್ಯಾಂಡನ್ನು ನಾವು ಹೆಚ್ಚಿನ ಜಾಗಕ್ಕೆ ಮರಳು ಕೊಟ್ಟಿದ್ದು. ಆ ಟೈಮಲ್ಲಿ ನಮಗೆ ಮರಳು ಶಾರ್ಟೇಜ್ ಅಥವಾ ಆ ಟೈಮಿಗೆ ನಮಗೆ ಮರಳು ಸಿಗದೇ ಇರೋದ್ರಿಂದ ನಾವು ಪೀ ಸ್ಯಾಂಡನ್ನು ಸಪ್ಲೈ ಮಾಡಿದ್ದು. ಪೀ ಸ್ಯಾಂಡಿಗೆ ನಾರ್ಮಲಿ ಏನಾಗುತ್ತೆ ಅಂತಂದರೆ ಪ್ರಾಪರಾಗಿ ಒಂದು 7, 8, 9 ಸರಿ ನಾವು ಏನು ಮಾಡಬೇಕು, ಮಿಕ್ಸ್ ಮಾಡಬೇಕಾಗತ್ತೆ. ಪದೇ ಪದೇ ಮಿಕ್ಸ್ ಮಾಡಬೇಕು ವಿತ್ ವಾಟ್ರು, ಸಿಮೆಂಟು ಮತ್ತು ಪೀ ಸ್ಯಾಂಡ್. ಪ್ರಾಪರಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಮರಳು ಬೇರೆ, ಪೀ ಸ್ಯಾಂಡ್ ಬೇರೆ ಬೇರೆ ಆಗುತ್ತೆ. ಮತ್ತು ಪೀ ಸ್ಯಾಂಡ್ ಕೂಡ ಸಾಫ್ಟಾಗಿರುತ್ತೆ. ಹಾಗಾಗಿ ಏನಾಗುತ್ತೆ ನಮಗೆ ಈ ಥರ ಆಗುತ್ತೆ ಅಂತ ಲೇಬರ್ಸ್ ಹೇಳ್ತಾ ಇದ್ದಾರೆ. ಮತ್ತು ನಾವು ಬೇರೆ ಬೇರೆ ಪ್ಲಾಸ್ಟರ್ಸ್ನ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಯಾರು ಬೇರೆ ಬೇರೆ ಗಾರೆ ಕೆಲಸಗಳನ್ನ ಇಲ್ಲಿ ಸಿಮೆಂಟಿನ ಅಂಶ ಕಡಿಮೆ ಆಗಿದೆ, ಪೀ ಸ್ಯಾಂಡಿನ ಅಂಶ ಜಾಸ್ತಿ ಹಾಕಿದ್ದಾರೆ, ಸೊ ಹಾಗಾಗಿ ಹೀಗೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಅದರ ರೀಸನ್ ಇನ್ನೊಂದು ಕೊಟ್ಟರು, ವಾಟರ್ ಕ್ಯೂರಿಂಗ್ ಆಗಿಲ್ಲ ಅಂತ ಅಂದ್ಬಿಟ್ಟು. ವಾಟರ್ ಕ್ಯೂರಿಂಗ್ ಎಸ್ಪೆಷಲಿ ನಾನೇ ಡೈಲಿ ಮಾಡ್ತಾ ಇರುವಂಥದ್ದು. ಡೈಲಿ ಅರ್ಲಿ ಮಾರ್ನಿಂಗ್ ಮಿನಿಮಮ್ ಒಂದು 20 ಡೇಸ್ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ಫ್ಲೋರಲ್ಲೂ ಕೂಡ ತುಂಬ ಮಾಯ್ಶ್ಚರ್ ಇತ್ತು ಡಿಸೆಂಬರ್ ಟೈಮಲ್ಲಿ plastering ಇದು ಮಾಡಿರುವಂಥದ್ದು. ಸೊ ಡಿಸೆಂಬರ್ ಜನವರಿಯಲ್ಲಿ ಆಲ್ಮೋಸ್ಟ್ ನಮಗೆ ಫ್ಲೋರಲ್ಲಿ ಆಲ್ಮೋಸ್ಟ್ ಹಾಫ್ ಇಂಚಷ್ಟು 1 ಇಂಚಷ್ಟು ನೀರು ನಿಂತಾ ಇರ್ತಾಯಿತ್ತು. ಅದ್ರದ್ದು ಮಾಯ್ಶ್ಚರು, ಗೋಡೆ ಕೂಡ ಒಂದು ಒಳ್ಳೆ ಥಂಡಿ ಕೂಡ ಇತ್ತು.
ಸೊ ಹಾಗಾಗಿ ಆ ವಾಟರ್ ಕ್ಯೂರಿಂಗ್ ಇಶ್ಯೂ ಬರಲಿಲ್ಲ. ಬಟ್ ಇಲ್ಲಿ ಇಶ್ಯೂ ಆಗಿರೋಂಥದ್ದು ಒಂದು ಪೀ ಸ್ಯಾಂಡ್ ಪ್ರಾಪರ್ ಮಿಕ್ಸ್ ಆಗದೆ ಇರುವಂಥದ್ದು, ಇನ್ನೊಂದು ಸಿಮೆಂಟಿನ ಇಶ್ಯೂ. ಓಕೆ, ಈ ಥರದ ಇಶ್ಯೂನ ಫೇಸ್ ಮಾಡಿದ್ವಿ. ಎಲ್ಲೆಲ್ಲಿ ಕಾರ್ನರ್ ಗಾರೆ ಮಾಡಿದ್ದಾರೆ, ಎಲ್ಲೆಲ್ಲಿ ಮೂಲೆ ಬರುತ್ತೆ, ಸೊ ಅಲ್ಲಲ್ಲಿ ಈ ಥರದ ಇಶ್ಯೂಗಳು ಆಗಿದೆ. ಎಲ್ಲೆಲ್ಲಿ ಪೀ ಸ್ಯಾಂಡನ್ನು ಯೂಸ್ ಮಾಡಿದ್ದಾರೆ ಅಲ್ಲೆಲ್ಲ ಈ ಥರದ ಇಶ್ಯೂಗಳು ಆಗಿದೆ. ಓಕೆ, ನೋಡ್ಬೋದು ನೀವು ಕೈಯಲ್ಲಿ ಎಷ್ಟು ಬರ್ತಾ ಇದೆ ಅಂತ. ಹಾಗೆ ನೆಕ್ಸ್ಟ್ video ನೋಡೋಣ. ಇದು ಕೂಡ ನೋಡಿ ಹೆಂಗೆ ಒಂದು ಹೊರಗಡೆ ಕಿಟಿಕಿ ಹತ್ರ ಟೈಲ್ಸ್ ಬರೋ ಜಾಗದಲ್ಲಿ ನೋಡಿ ಯಾವ ಥರ ಕಟ್ಟಾಗಿ ಬರ್ತಾ ಇದೆ ಅಂದ್ಬಿಟ್ಟು. ಓಕೆ, ಕೈಯಲ್ಲೇ ಹಾಗೆ ಒಳ್ಳೆ ಚಕ್ಲಿನ ಮುರಿದಂಗೆ ಮುರಿಬೋದು ನೋಡಿ, ಚಕ್ಲಿ ಮುರಿದಂಗೆ ಮುರಿಬೋದು ಅಷ್ಟು ಈಸಿಯಾಗಿ. ಇಲ್ಲ ಒಂದು ಚಿಪ್ಸು ಸೌಂಡ್ ಮುರಿದಾಗ ಯಾವ ಥರ ಸೌಂಡ್ ಬರುತ್ತೆ ಆ ಥರ ಬರ್ತಾ ಇದೆ. ಸೇಮ್ ಇದು ಕೂಡ ವಾಲ್, ಇದು ಡೋರ್ ಹತ್ರ. ಸೊ ಇಲ್ಲೂ ಕೂಡ ಕೈಯಲ್ಲಿ ಕರ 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 ಮುರಿಬೋದು ನೋಡಿ. ಓಕೆ, ಇದು ಒಂದು ಇಮೇಜ್. ಓಕೆ, ಇದು ನೋಡಿ ಒಂದು ಕಡೆ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಬರೆ ಬರೆ ಕಾಣ್ತಾ ಇದೆ. ಇದು ನಾವು ಪಟ್ಟಿಯನ್ನು ಹೊಡಿತೀವಿ, ಏನು ಲಪ್ಪ ಅಂತಾರೆ ಕೆಲವರು, ಪಟ್ಟಿ ಅಂತಾರೆ. ಆ ಪಟ್ಟಿ ಹೊಡಿಬೇಕಾದ್ರೆ ಇದರೆಲ್ಲ ಕವರ್ ಆಗುತ್ತೆ, ಸರ್ಫೇಸ್ ಸ್ಮೂತಾಗಿ ಬರುತ್ತೆ. ಸೊ ಇಲ್ಲಿ ನಮ್ಗೆ ಯಾವುದೇ ಇಶ್ಯೂಸ್ ಇಲ್ಲ. ಸೊ ಚೆನ್ನಾಗಿ ಬಂದಿರೋ ಜಾಗದ ಒಂದೆರಡು ವೀಡಿಯೋಸ್ ಇದೆ, ಅದು ನೋಡೋಣ. ಸೊ ಇಲ್ಲ, ಇದು ಪ್ರಾಬ್ಲಮ್ ಬಂದಿರುವಂಥದ್ದೇ same video but with horizontal ಆಗಿದೆ ಅಷ್ಟೇ. ಸೊ ಇದು ಕೂಡ ಹಾಗೆ ನಮ್ಮ ಒಂದು ಸ್ಟೈರ್ ಕೇಸ್ ಕೆಳಗಡೆ. ಓಕೆ, ಇದಕ್ಕೆ ಎಮ್ ಸ್ಯಾಂಡನ್ನು ಮಿಕ್ಸ್ ಮಾಡಿ ಗಾರೆ ಮಾಡಿದ್ದಾರೆ, P sand M sand. So ಹಾಗಾಗಿ ಹೀಗಾಗಿದೆ. ಸ್ವಲ್ಪ ಜಾಸ್ತಿ ನೋಡಿ ಈ ಥರದ್ದು ಬಂದಿದೆ. ಎಮ್ ಸ್ಯಾಂಡ್ ನಿಮ್ಗೆ ಗೊತ್ತಿರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ, ಪೌಡ್ರ್ ಥರ ಅಂಶ ಇರಲ್ಲ. ಸೊ ಹಾಗಾಗಿ ಈ ಥರ ಬಂದಿದೆ. I think ನೋಡಿ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ ಎಲ್ಲೆಲ್ಲಿ ಒಂದು ಒಳ್ಳೆ ಸರ್ಫೇಸ್ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಯಾವುದೇ ಕಟ್ ಆಗಲ್ಲ ನಮಗೆ, ಒಂದು ಪ್ರಾಪರಾಗಿ ಮೇಲ್ಗಡೆ ಸಿಮೆಂಟ್ ವಿಂಡೋ ಹತ್ರ ಸಿಮೆಂಟ್ ತಿಳಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವುದೇ ಇಶ್ಯೂಸ್ ಇಲ್ಲ. ಇನ್ನು ಬೇರೆ ಬೇರೆ ವಾಲ್ ಸರ್ಫೇಸನ್ನು ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ಸದ್ಯಕ್ಕೆ ನನ್ನ ಹತ್ರ ಫೋಟೋ ಅಥವಾ ಅವೈಲಬಿಲಿಟಿ ಅಥವಾ video ಅಥವಾ ಅವೈಲಬಿಲಿಟಿ ಇಲ್ಲ, ಯಾವುದು ಕೂಡ ಇಲ್ಲ. ಸೊ ಹಾಗಾಗಿ ಕೆಲವೊಂದು ಏರಿಯಾ ಅಂದರೆ ಒಂದು 60 to 70% ಒಂದು ಫ್ಲೋರ್ದು ಗಾರೆ ಅದ್ಭುತವಾಗಿ ಬಂದಿದೆ. ಇನ್ನೊಂದು 30% ಈ ಥರದ ಇಶ್ಯೂಗಳನ್ನ ಮಾಡಿಟ್ಟಿದ್ದಾರೆ. ಸೊ ಹಾಗಾಗಿ ಫಸ್ಟ್ ಫ್ಲೋರಲ್ಲಿ ನಾವು ಇದನ್ನೆಲ್ಲ ಸ್ವಲ್ಪ ಕೇರ್ ತೊಗೊಬೇಕಾಗುತ್ತೆ. ಸೊ ನಮಗೂ ಗೊತ್ತಿರಲಿಲ್ಲ. ನೆಕ್ಸ್ಟ್ ಡೇ ವಾಟರ್ ಕ್ಯೂರಿಂಗ್ ಇದ್ದಾಗ ಚೆನ್ನಾಗೇ ಕಾಣ್ತಾ ಇತ್ತು. ಒಂದು 5 days 10 days water curing ಆದಮೇಲೆ ಆಮೇಲೆ ನೋಡ್ತೀವಿ ಈ ಥರದ್ದು ಪಾಯಿಂಟ್ಗಳನ್ನ ಐಡೆಂಟಿಫೈ ಆಯಿತು. ಸೊ ಐಡೆಂಟಿಫೈ ಮಾಡಿದ ಮೇಲೆ ಫರ್ದರ್ ಡಿಸ್ಕಷನ್ ಹೋದಾಗ ಈ ಥರದ್ದು P sand issue, M sand issue ಅಂತೆಲ್ಲ ನಮಗೆ ರಿಪೀಟ್ ಆಯಿತು. ಸೊ ಹಾಗಾಗಿ ನೆಕ್ಸ್ಟ್ ಫ್ಲೋರ್ಗೆ ಈಗ ಮರಳನ್ನೇ ಸಪ್ಲೈ ಮಾಡಿದ್ದೀವಿ.
ಸೊ ಹೇಗೆ ಬರುತ್ತೆ ನೋಡಬೇಕು ಫಸ್ಟ್ ಫ್ಲೋರಿಗೆ. ಸೊ ಗ್ರೌಂಡ್ ಫ್ಲೋರಲ್ಲಿ ಈ ಥರದ ತಪ್ಪುಗಳು ಆಗೋಗಿದೆ. ಇದನ್ನು ಮತ್ತೆ ನಾವು ತೆಗೆದುಬಿಟ್ಟು plastering ಮಾಡೋದು ಅದು ಅಡಿಷ್ನಲ್ ಚಾರ್ಜ್ ಆಗುತ್ತೆ, ನಮಗೆ ತುಂಬ ಬರ್ಡನ್ ಆಗುತ್ತೆ. ಸೊ ಅದನ್ನು ನಾವು ಪಟ್ಟಿ ಹೊಡೆದೇ ಕವರ್ ಮಾಡಬೇಕಾಗುತ್ತೆ. ಸೊ ನಮಗೆ ಗ್ರೌಂಡ್ ಫ್ಲೋರು ರೆಂಟಿಗೆ ಅಂತ ಪ್ಲ್ಯಾನ್ ಮಾಡಿರೋದ್ರಿಂದ ಸೊ ನಮಗಂತ ಇಶ್ಯೂ ಅಂತ ಅನ್ಸಲ್ಲ, ಬಟ್ ಒಂದು ಸಣ್ಣ ಇಶ್ಯೂನೇ. ಯಾಕಂದರೆ ನಾವು ಎಲ್ಲ ಸಪ್ಲೈ ಸಿಮೆಂಟು, ಮರಳು ಮತ್ತು ಎಲ್ಲದನ್ನು ಕೊಟ್ಟಾಗ ಈ ಥರ ತಪ್ಪುಗಳಾದಾಗ ಸ್ವಲ್ಪ ಸಣ್ಣ ಪುಟ್ಟ ಬೇಜಾರಾಗುವಂಥದ್ದು ಕಾಮನ್ ಆ್ಯಸ್ ಎ ಓನರ್ ಬಂಡವಾಳ ಹಾಕಿದಾಗ. ಸೊ ಫಸ್ಟ್ ಫ್ಲೋರ್ಗೆ ನಾವು ಈ ಥರದ ತಪ್ಪುಗಳಾಗದೇ ಇರೋ ಥರ ನೋಡ್ಕೊಬೇಕಾಗುತ್ತೆ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.